ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Mahithi YouTube channel. Mahithi YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಕಟಕ ರಾಶಿಯವರಿಗೆ ಪ್ರೀತಿಯಲ್ಲಿ ಹಾಗೆ ಬಹಳ ಸಂಗಾತಿಯಾಗಿ ಹೊಂದಾಣಿಕೆಯಾಗುವ ಅತ್ಯುತ್ತಮವಾದ ರಾಶಿ ಯಾವುದು ಗೊತ್ತಾ? ಇವತ್ತಿನ ವಿಡಿಯೋದಲ್ಲಿ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ಹಾಗೆ ಯಾವ ರಾಶಿಯವರನ್ನು ನೀವು ಮದುವೆಯಾದರೆ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ಜೀವನದಲ್ಲಿ ಕಾಣಲಿದ್ದೀರಿ, ಇದರ ಜೊತೆಗೆ ಈ ಸಮಯದಲ್ಲಿ ಗ್ರಹ ಸಂಚಾರದ ಪ್ರಭಾವದಿಂದಾಗಿ ಕಟಕ ರಾಶಿಗೆ ಸೇರಿದ ಜನರು ತಮ್ಮ ವೃತ್ತಿ, ವ್ಯವಹಾರ, ಆರ್ಥಿಕತೆ, ಆರೋಗ್ಯ, ಶಿಕ್ಷಣ, ಕುಟುಂಬದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯನ್ನು ನೋಡಲಿದ್ದೀರಿ, ಗ್ರಹ ಸಂಚಾರದ ಪ್ರಭಾವದಿಂದಾಗಿ ಉಂಟಾಗಿರುವ ಕೆಲವು ದೋಷಗಳಿಗೆ ಯಾವ ರೀತಿಯ ಸರಳ ಜ್ಯೋತಿಷ್ಯ ಪರಿಹಾರವನ್ನು ಅನುಸರಿಸಿದರೆ ಉತ್ತಮ ರೀತಿಯ ಬದಲಾವಣೆಯನ್ನು ನೀವು ಕಾಣಬಹುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಕಟಕ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ ಮಾಹಿತಿನ ತಿಳಿಸ್ಕೊಡಿ. ಇಂದಿನ ವಿಡಿಯೋಗಳಲ್ಲಿ ಕಟಕ ರಾಶಿಗೆ ಸೇರಿದ ಜನರ ಸ್ವಭಾವ ಗುಣಗಳ ಬಗ್ಗೆ ಕೂಡ ನಾನು ತಿಳಿಸ್ಕೊಟ್ಟಿರ್ತೀನಿ. ಬೇಕಾಗಿದ್ದಲ್ಲಿ ಹೋಗಿ ವಿಡಿಯೋನ ಚೆಕ್ ಮಾಡಿ, ಹಾಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಮಾಹಿತಿನ ತಿಳಿಸ್ಕೊಡಿ. ಕಟಕ ರಾಶಿಯವರು ಕುಟುಂಬವನ್ನು ಗೌರವಿಸುವುದರ ಜೊತೆಗೆ ಸಂಬಂಧಗಳಲ್ಲಿ ಸ್ಥಿರತೆಯನ್ನು ತರಲು ಪ್ರಯತ್ನಿಸುತ್ತಾರೆ. ಇವರು ಬಯಸುವುದೇನೆಂದರೆ ಪ್ರೀತಿ ಹಾಗೂ ಖುಷಿ ತುಂಬಿದ ಮನೆ. ಇಂಥವರಿಗೆ ಜೋಡಿಯಾಗುವ ಅತ್ಯುತ್ತಮ ರಾಶಿ ಯಾವುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಮಹಾಲಕ್ಷ್ಮಿಯೇ ನಮಃ, ಸೂರ್ಯದೇವಾಯ ನಮಃ ಎಂಬ ಕಮೆಂಟ್ ಮಾಡಿ. 12 ರಾಶಿಚಕ್ರಗಳಲ್ಲಿ ನಾಲ್ಕನೇ ರಾಶಿಚಕ್ರ ಕಟಕ ರಾಶಿ. ಈ ರಾಶಿಯನ್ನು ಚಂದ್ರನು ಆಳುತ್ತಾನೆ. ಇವರು ಕುಟುಂಬ ಆಧಾರಿತ ಜನರು. ಆದರೆ ಇವರು ಬೇರೆ ರಾಶಿಯವರಿಗಿಂತಲೂ ಭಾವನಾತ್ಮಕವಾಗಿ ಕುಟುಂಬದೊಂದಿಗೆ ಹೆಚ್ಚು ಬಾಂಧವ್ಯ ಇಟ್ಟುಕೊಂಡಿರುತ್ತಾರೆ. ತಮ್ಮ ಕುಟುಂಬವನ್ನು ಗೌರವಿಸುತ್ತಾರೆ. ಜೊತೆಗೆ ಸಂಬಂಧಗಳಲ್ಲಿ ಸ್ಥಿರತೆಯನ್ನು ತರಲು ಪ್ರಯತ್ನಿಸುತ್ತಾರೆ. ಇವರು ಬಯಸುವುದೇನೆಂದರೆ ಪ್ರೀತಿ ಹಾಗೂ ಖುಷಿ ತುಂಬಿದ ಮನೆ. ಪ್ರೀತಿಸಿದವರೊಂದಿಗೆ ತುಂಬ ಭಾವುಕರಾಗಿರುತ್ತಾರೆ. ತಮ್ಮ ಭಾವನೆಗಳನ್ನು ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳುತ್ತಾರೆ. ತಮ್ಮ ಜೀವನವನ್ನು ಮನೆ, ಕುಟುಂಬ, ಸ್ನೇಹಿತರು, ಸಂಗಾತಿ ಎಂದುಕೊಳ್ಳುವ ಈ ರಾಶಿಯವರಿಗೆ ಹೊಂದಾಣಿಕೆಯಾಗುವ ಇತರ ರಾಶಿಗಳು ಯಾವುದು ಎಂಬುದನ್ನು ಈಗ ನೋಡೋಣ. ಕಟಕ ರಾಶಿಗೆ ಉತ್ತಮ ಹೊಂದಾಣಿಕೆಯಾಗುವ ರಾಶಿ ವೃಷಭ ರಾಶಿ. ವೃಷಭ ರಾಶಿ ಮತ್ತು ಕಟಕ ರಾಶಿಯವರು ಇಬ್ಬರು ಒಂದೇ ರೀತಿಯ ಗ್ರಹಿಕೆಯನ್ನು ಹೊಂದಿರುತ್ತಾರೆ. ಜೊತೆಗೆ ಇಬ್ಬರು ಹಣದ ಬಗ್ಗೆ ಹೆಚ್ಚಿನ ಗುರಿಯನ್ನು ಹೊಂದಿರುತ್ತಾರೆ.
ಕಟಕ ರಾಶಿಯವರ ಭವಿಷ್ಯಕ್ಕೆ ಸಂಬಂಧಪಟ್ಟ ಯೋಜನೆ ಮತ್ತು ವೃಷಭ ರಾಶಿಯವರು ಹಣಕಾಸನ್ನು ನಿರ್ವಹಿಸುವ ರೀತಿಯು ಪರಸ್ಪರ ಹೊಂದಾಣಿಕೆಯಾಗುತ್ತದೆ. ಇಬ್ಬರಲ್ಲೂ ಪರಸ್ಪರ ಅರ್ಥ ಮಾಡಿಕೊಳ್ಳುವ ಗುಣವಿದೆ. ತಮ್ಮ ಸಂಬಂಧವು ಬಲವಾಗಿರಲು ಸಾಮರಸ್ಯದಿಂದ ಇರಲಿದ್ದಾರೆ. ವೃಷಭ ರಾಶಿಯವರು ಬಹಳ ಬೆಂಬಲ ನೀಡುವವರು ಹಾಗೂ ತಮ್ಮ ಭುಜವನ್ನು ತಮ್ಮ ಸಂಗಾತಿಯ ಆಸರೆಗಾಗಿ ಮೀಸಲಿಡುತ್ತಾರೆ. ಆದ್ದರಿಂದ ಇಬ್ಬರು ಪರಸ್ಪರ ಆಳವಾಗಿ ಪ್ರೀತಿಸುತ್ತಾರೆ. ಜೊತೆಗೆ ತಮ್ಮದೇ ಆದ ಸಿಹಿ ಸುಂದರ ಕುಟುಂಬವನ್ನು ಹೊಂದುತ್ತಾರೆ. ಜೀವನದ ಪ್ರತಿಯೊಂದು ಕ್ಷಣವೂ ಸಂತೋಷದಿಂದ ಇರಲು ಬಯಸುವ ರಾಶಿ ಇವರದಾಗಿರುತ್ತದೆ. ಇನ್ನು ಕಟಕ ರಾಶಿಗೆ ಉತ್ತಮ ಸಂಗಾತಿಯಾಗಬಲ್ಲ ಉತ್ತಮ ಜೋಡಿಯ ರಾಶಿ ಯಾವುದು ಎಂಬುದನ್ನು ತಿಳಿಯೋಣ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಮತ್ತು ಕಟಕ ರಾಶಿಯವರು ತಮ್ಮ ಕಾಳಜಿ ಹಾಗೂ ಸಹಾಯ ಮಾಡುವ ಸ್ವಭಾವಕ್ಕೆ ಹೆಸರುವಾಸಿ. ಕಟಕ ರಾಶಿಯವರು ಭಾವನೆಗಳು, ಸಂದರ್ಭಗಳು ಹಾಗೂ ಅರ್ಥಗಂಭೀರ ಸ್ವಭಾವದೊಂದಿಗೆ ಜೀವಿಸುತ್ತಾರೆ. ಇನ್ನೊಂದೆಡೆ ಕನ್ಯಾ ರಾಶಿಯವರು ಶಾಂತ, ಸಭ್ಯ, ಚಿಂತನಶೀಲ ಹಾಗೂ ಪ್ರಾಯೋಗಿಕ ಗುಣದವರು. ಹಾಗಾಗಿ ಇವರಿಬ್ಬರಿಂದಲೂ ಈ ಗುಣಗಳು ಸಮತೋಲನವನ್ನು ಸಾಧಿಸುತ್ತದೆ. ಹಾಗಾಗಿ ಇವರಿಬ್ಬರು ಉತ್ತಮ ಜೋಡಿಯಾಗುತ್ತಾರೆ. ತಮ್ಮ ವಿಶ್ವಾಸಾರ್ಹತೆ ಮತ್ತು ಅಜೀವ ಬದ್ಧತೆಗಾಗಿ ಇಬ್ಬರಲ್ಲೂ ನೋವಿದ್ದರೂ ತೋರ್ಪಡಿಸಿಕೊಳ್ಳುವುದಿಲ್ಲ. ಒಟ್ಟಾರೆ ಕನ್ಯಾ ರಾಶಿಯವರಿಗೆ ಕಟಕ ರಾಶಿಯವರು ಉತ್ತಮ ಜೋಡಿ ಹಾಗೆ ಉತ್ತಮ ಸಂಬಂಧವನ್ನು ಬೆಳೆಸುವಲ್ಲಿ ಇವರು ಉತ್ತಮ ರೀತಿಯ ಪ್ರಯತ್ನವನ್ನು ಪಡುತ್ತಾರೆ. ಇನ್ನು ಮುಂದಿನದ್ದಾಗಿ ಕಟಕ ರಾಶಿಗೆ ಸೇರಿದ ಜನರಿಗೆ ಉತ್ತಮ ಸಂಗಾತಿಯಾಗಬಲ್ಲ ಮತ್ತೊಂದು ರಾಶಿ ಯಾವುದು ಎಂಬುದನ್ನು ತಿಳಿಯೋಣ. ಕಟಕ ರಾಶಿಯವರಿಗೆ ಮತ್ತೊಂದು ಉತ್ತಮ ಜೋಡಿ ಕಟಕ ರಾಶಿಯವರೇ ಆಗಿರುತ್ತಾರೆ. ಹೌದು, ಕಟಕ ರಾಶಿಯವರಿಗೆ ಕಟಕ ರಾಶಿಯವರೇ ಅತ್ಯುತ್ತಮ ಜೋಡಿಯಾಗಬಲ್ಲರು. ಇಬ್ಬರು ಒಂದೇ ಗುಣದವರು, ಒಂದೇ ಗುಣವನ್ನು ಹೊಂದಿರುತ್ತಾರೆ. ಹೆಚ್ಚು ಹೊಂದಾಣಿಕೆಯನ್ನು ನಾವು ಕಾಣಬಹುದಾಗಿರಲಿದೆ. ಪರಸ್ಪರ ಅರ್ಥ ಮಾಡಿಕೊಳ್ಳುವುದು ಹಾಗೂ ಭದ್ರತಾ ಭಾವ ನೀಡುವುದು ಸುಲಭವಾಗಿರಲಿದೆ. ಇಬ್ಬರು ಪ್ರೀತಿಯನ್ನು ಬಹಳ ಗಂಭೀರವಾಗಿ ಪರಿಗಣಿಸುತ್ತಾರೆ ಮತ್ತು ಪರಸ್ಪರ ತಮ್ಮನ್ನು ಅರ್ಪಿಸಿಕೊಳ್ಳುತ್ತಾರೆ. ಇವರಿಬ್ಬರು ಮಕ್ಕಳನ್ನು ಹೆಚ್ಚು ಪ್ರೀತಿಸುತ್ತಾರೆ, ಆದರ್ಶ ಮನೋಭಾವವನ್ನು ಹೊಂದಿರುತ್ತಾರೆ. ಒಟ್ಟಾರೆ ಕಟಕ ರಾಶಿಯವರು ಕಟಕ ರಾಶಿಯವರಿಗೆ ಉತ್ತಮ ಜೋಡಿಯಾಗಬಲ್ಲದು ಎಂಬುದನ್ನು ನಾವು ನೋಡಬಹುದು. ಇನ್ನು ಮುಂದಿನದಾಗಿ ಕಟಕ ರಾಶಿಯವರಿಗೆ ಉತ್ತಮ ಜೋಡಿಯಾಗಬಲ್ಲ ರಾಶಿ ಬಗ್ಗೆ ತಿಳಿಯೋಣ. ಕಟಕ ರಾಶಿಯವರಿಗೆ ಮೀನ ರಾಶಿಯವರು ಕೂಡ ಉತ್ತಮ ಜೋಡಿಯಾಗಬಲ್ಲರು. ಹೌದು, ಮೀನರಾಶಿ ಹಾಗೂ ಕಟಕ ರಾಶಿಗಳೆರಡು ನೀರಿನ ಚಿಹ್ನೆಗಳಾಗಿರುತ್ತದೆ. ಇಬ್ಬರು ಆಳವಾದ ಹಾಗೂ ಭಾವುಕ ಸ್ವಭಾವದವರಾಗಿರುತ್ತಾರೆ. ಇಬ್ಬರು ಭಾವನಾತ್ಮಕವಾಗಿ ಚೆನ್ನಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ಇವರಿಬ್ಬರ ಸಂಬಂಧದಲ್ಲಿ ಪ್ರೀತಿ ಮತ್ತು ಕಾಳಜಿ ಇರಲಿದೆ.
ಮೀನರಾಶಿಯವರು ಪ್ರೀತಿಯಲ್ಲಿ ಕುರುಡಾಗಿರುತ್ತಾರೆ. ಇವರು ತಮ್ಮ ಆತ್ಮ ಹೃದಯ ಎಲ್ಲವನ್ನು ತಮ್ಮ ಪ್ರೀತಿಯ ಸಂಗಾತಿಗಾಗಿ ಧಾರೆ ಎರೆಯುತ್ತಾರೆ. ಮೀನರಾಶಿಯವರೊಂದಿಗೆ ಕಟಕ ರಾಶಿ ಮಾನಸಿಕ ಬಂಧವನ್ನು ರೂಪಿಸುವಲ್ಲಿ ಉತ್ತಮವಾಗಿರಲಿದೆ. ಮೀನರಾಶಿಯವರು ಪ್ರೀತಿಸಲು ಯೋಗ್ಯರು, ಕಾಳಜಿ ವಹಿಸುವವರು, ನಂಬಿಕೆಯುಳ್ಳವರು ಬೇಕು ಎಂದು ಬಯಸುವುದರಿಂದಾಗಿ ಕಟಕ ರಾಶಿಯವರು ಮೀನರಾಶಿಯವರ ಪ್ರೀತಿಯಲ್ಲಿ ಬೀಳಲು ಸುಲಭವಾಗಿರುತ್ತದೆ. ಎರಡು ರಾಶಿಯವರು ನಿಜವಾದ ಪ್ರೀತಿಯನ್ನು ಗೌರವಿಸುತ್ತಾರೆ ಹಾಗೂ ಅಜೀವ ಬಂಧವನ್ನು ಬಯಸುತ್ತಾರೆ. ಆದ್ದರಿಂದ ಇವರಿಬ್ಬರ ಪ್ರೀತಿಯು ಚಿನ್ನದ ತೂಕಕ್ಕಿಂತ ಹೆಚ್ಚು ಎಂದೇ ಹೇಳಬಹುದು. ಇನ್ನು ಕಟಕ ರಾಶಿಗೆ ಉತ್ತಮ ಜೋಡಿಯಾಗಬಲ್ಲ ರಾಶಿ ಮಕರ ರಾಶಿ. ಮಕರ ರಾಶಿಯವರು ಉದ್ಯೋಗದ ಆಧಾರಿತ ಜನರು. ಕೆಲಸದಲ್ಲಿ ಇರುವಾಗ ಇವರು ಹೆಚ್ಚು ವಾತ್ಸಲ್ಯ ತೋರಿಸುವುದಿಲ್ಲ. ಆದರೆ ತಮ್ಮ ಕೆಲಸವನ್ನು ಪೂರೈಸಿದ ತಕ್ಷಣ ಅಥವಾ ಕಚೇರಿಯಿಂದ ಹೊರಬಂದ ತಕ್ಷಣ ಕಾಳಜಿ, ಪ್ರೀತಿಯನ್ನು ತೋರಿಸುತ್ತಾರೆ. ಇವರಿಗೆ ಎಲ್ಲವೂ ವ್ಯವಹಾರವಾಗಿದ್ದು ಸಂಬಂಧಗಳು ಕೂಡ ಅದರಡಿಯಲ್ಲೇ ಬರುತ್ತದೆ. ಆದರೆ ಎಲ್ಲವನ್ನೂ ಹಾಗೆ ಅಂದುಕೊಳ್ಳುತ್ತಾರೆ ಎಂದು ಭಾವಿಸಬೇಡಿ. ಇವರಿಬ್ಬರು ಸೂಕ್ತವಾದ ಜೋಡಿಯಾಗಬಹುದು. ಎಲ್ಲರೂ ಅಸೂಯೆ ಪಡುವಂಥ ದಾಂಪತ್ಯ ಇವರದಾಗಿರಬಹುದು. ಮಕರ ರಾಶಿಯವರಿಗೆ ಕಟಕ ರಾಶಿಯವರು ಉತ್ತಮ ಜೋಡಿಯಾಗಿರುತ್ತಾರೆ. ಇನ್ನು ಮುಂದಿನದಾಗಿ ಕಟಕ ರಾಶಿಯವರಿಗೆ ಉತ್ತಮ ಜೋಡಿಯಾಗಬಲ್ಲ ರಾಶಿ ತುಲಾರಾಶಿ. ತುಲಾರಾಶಿಯವರು ಕಟಕ ರಾಶಿಯವರಂತೆಯೇ ಪ್ರಯಾಣವನ್ನು ಪ್ರೀತಿಸುತ್ತಾರೆ. ಇವರ ನಿರಾಳ ಗುಣ ಹಾಗೂ ಸೃಜನಶೀಲ ಸ್ವಭಾವವು ಕಟಕ ರಾಶಿಯವರು ಭಾವುಕರಾಗುವಂತೆ ಮಾಡುತ್ತದೆ. ಕೆಲವೊಮ್ಮೆ ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯಗಳು ಬಂದರೂ ಕೂಡ ಬರಬಹುದು. ಹಾಗಾಗಿ ಕಟಕ ರಾಶಿಯವರೊಂದಿಗೆ ಕಡಿಮೆ ಹೊಂದಾಣಿಕೆಯಾಗುವ ರಾಶಿ ಎಂದು ಪರಿಗಣಿಸಲಾಗುತ್ತದೆ. ಇವರ ಸಂಬಂಧವು ಸಂಪೂರ್ಣವಾಗಿ ತುಲಾರಾಶಿಯವರನ್ನು ಅವಲಂಬಿಸಿರುತ್ತದೆ. ತುಲಾರಾಶಿಯವರು ತಮ್ಮ ಸಂಗಾತಿಯ ಮೇಲೆ ಪ್ರೀತಿಯ ಮೇಲೆ ಪಣ ತೊಟ್ಟಲು ಸಿದ್ಧವಾಗಿರುತ್ತಾರೆ. ಇವರ ಜೋಡಿಯು ಅತ್ಯುತ್ತಮವಾಗಿರಲಿದೆ. ಇನ್ನು ಕಟಕ ರಾಶಿಗೆ ಅತ್ಯುತ್ತಮವಾಗಿ ಜೋಡಿಯಾಗಬಲ್ಲ ರಾಶಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಆತ್ಮವಿಶ್ವಾಸದವರು, ಸೌಮ್ಯ ಸೂಚಕರು ಕೂಡ ಆಗಿರುತ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ಸಂಗಾತಿಯನ್ನು ಬೇರೆ ಯಾರಾದರೂ ಸಮೀಪಿಸಿದರೆ ಅಸೂಯೆ ಪಡುವವರು. ಎಷ್ಟೇ ಏರಿಳಿತವಿದ್ದರೂ ಸಂಬಂಧವು ಸಾಯುವವರೆಗೂ ಇರಬೇಕು ಎಂದು ಇಷ್ಟಪಡುವವರು. ಕಟಕ ರಾಶಿಯವರು ಕೂಡ ಬಯಸುವುದು ಇದನ್ನೇ. ಇವರ ಪ್ರೀತಿಯ ಜೀವನವು ರೊಮ್ಯಾಂಟಿಕ್ ಆಗಿ ಇರಲಿದೆ. ಹಾಗೆ ವೃಶ್ಚಿಕ ರಾಶಿಯವರು ಕಟಕ ರಾಶಿಯವರ ಹೃದಯ ಹಾಗೂ ಮನಸ್ಸಿನಲ್ಲಿ ಏನಿದೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಇವರ ಪ್ರೀತಿ ಮತ್ತು ವಾತ್ಸಲ್ಯ ತೀವ್ರವಾಗಿರುತ್ತದೆ. ಇವರಿಬ್ಬರ ಪ್ರೀತಿಯ ಬಂಧವನ್ನು ಮುರಿಯುವುದು ಇತರರಿಂದ ಅಸಾಧ್ಯವಾಗಿರಲಿದೆ. ಒಟ್ಟಾರೆ ಕಟಕ ರಾಶಿಗೆ ಸೇರಿದ ಜನರಿಗೆ ಇಲ್ಲಿ ಹೇಳಿರುವ ರಾಶಿಯವರು ಅತ್ಯುತ್ತಮ ಜೋಡಿಯಾಗಬಲ್ಲರು. ಹಾಗೆ ಇನ್ನು ಕೆಲವು ರಾಶಿಯವರು ಕಟಕ ರಾಶಿಯವರನ್ನು ವಿವಾಹವಾಗಬೇಕು ಎಂದು ಬಯಸಿದ್ದಲ್ಲಿ ನಿಮ್ಮ ಹತ್ತಿರದ ಜ್ಯೋತಿಷಿಗಳನ್ನು ಭೇಟಿ ಮಾಡಿ ಅವರ ಸಲಹೆಯನ್ನು ಪಡೆದು ಮುಂದುವರಿಯಿರಿ. ಅದರಿಂದ ಶುಭವಾಗಲಿದೆ. ಹಾಗೆ ನಿಮ್ಮ ಕುಟುಂಬ ಜೀವನವೂ ಕೂಡ ನೆಮ್ಮದಿಯಾಗಿರಲಿದೆ.
ಈಗ ನಾವು ನೋಡೋಣ ಗ್ರಹ ಸಂಚಾರದ ಪ್ರಭಾವದಿಂದಾಗಿ ನಿಮ್ಮ ಜೀವನದ ವಿವಿಧ ಅಂಶಗಳಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯೂ ಆಗಲಿದೆ. ನಿಮ್ಮ ವೃತ್ತಿ, ವ್ಯವಹಾರ, ಆರ್ಥಿಕತೆ, ಆರೋಗ್ಯ, ಶಿಕ್ಷಣ, ಕುಟುಂಬದಲ್ಲಿ ಯಾವ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳಬೇಕು ಎಂಬುದನ್ನು. ಅದಕ್ಕಿಂತ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಮತ್ತು ಕಟಕ ರಾಶಿಗೆ ಸೇರಿದ ವ್ಯಕ್ತಿಗಳಿಗೆ ಶೇರ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸೂರ್ಯದೇವಾಯ ನಮಃ, ಮಹಾಲಕ್ಷ್ಮಿಯೇ ನಮಃ ಎಂಬ ಕಮೆಂಟ್ ಮಾಡಿ. ನಿಮ್ಮ ಒಂದನೇ ಮನೆಯಲ್ಲಿ ಉಚ್ಚ ಗುರುವಿನ ಸಂಚಾರ ಇರುವುದರಿಂದಾಗಿ ಕಟಕ ರಾಶಿಗೆ ಸೇರಿದ ಜನರಿಗೆ ಈ ಸಮಯವು ಅತಿ ದೊಡ್ಡ ವರದಾನದಂತೆ ಇರಲಿದೆ. ಇದು ನಿಮ್ಮ ಜ್ಞಾನ, ರಕ್ಷಣೆ ಮತ್ತು ಉತ್ತಮ ಹೆಸರನ್ನು ಪಡೆದುಕೊಳ್ಳುವಂತೆ ಅನೇಕ ರೀತಿಯ ಅವಕಾಶಗಳನ್ನು ನೀಡಲಿದೆ. ನಿಮ್ಮ ಐದನೇ ಮನೆಯ ಅಧಿಪತಿಯಾದ ಕುಜ ಅಂದರೆ ಮಂಗಳ ನಿಮ್ಮ ಐದನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಇರುವುದರಿಂದಾಗಿ ಮಕ್ಕಳಿಗೆ ಸೃಜನಶೀಲತೆ ಮತ್ತು ಹೂಡಿಕೆಗಳಿಂದ ಬಹಳಷ್ಟು ಉತ್ತಮ ಲಾಭವನ್ನು ಪಡೆದುಕೊಳ್ಳುವಂತೆ ಮಾಡಲಿದೆ. ಇದರಿಂದಾಗಿ ಆರ್ಥಿಕ ವ್ಯವಹಾರಗಳು ಸುಗಮವಾಗಿ ನಡೆಯಲಿದೆ. ಇನ್ನು ಶುಕ್ರನು ಈ ಸಮಯದಲ್ಲಿ ನಿಮ್ಮ ನಾಲ್ಕನೇ ಮನೆಯಲ್ಲಿ ಅಂದರೆ ತುಲಾ ರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಕಟಕ ರಾಶಿಗೆ ಸೇರಿದ ಜನರು ಗೃಹ ಸಂತೋಷ ಮತ್ತು ಸೌಕರ್ಯಗಳನ್ನು ಪಡೆದುಕೊಳ್ಳಲಿದ್ದಾರೆ. ಶುಕ್ರನ ಅನುಗ್ರಹ ನಿಮಗೆ ಉತ್ತಮ ರೀತಿಯ ಬದಲಾವಣೆಯನ್ನು ತಮ್ಮ ಕ್ಷೇತ್ರಗಳಲ್ಲಿ ನೋಡುವಂತೆ ಮಾಡಲಿದೆ. ಇನ್ನು ಅನೇಕ ರೀತಿಯ ಗ್ರಹಗಳಲ್ಲಿ ಸವಾಲುಗಳನ್ನು ತರುವ ಗ್ರಹವಾಗಿ ರವಿ ಅಂದರೆ ನಾಲ್ಕನೇ ಮನೆಯಲ್ಲಿ ಸೂರ್ಯನು ನೀಚ ಸ್ಥಿತಿಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಇದು ನಿಮಗೆ ಮಾನಸಿಕ ಒತ್ತಡವನ್ನು ಮತ್ತು ಮನೆ ಅಥವಾ ಮೇಲಾಧಿಕಾರಿಗಳೊಂದಿಗೆ ಸಮಸ್ಯೆಯನ್ನು ಉಂಟು ಮಾಡಬಹುದು. ಇನ್ನು ಎಂಟನೇ ಮನೆಯಲ್ಲಿ ರಾಹು ಮತ್ತು ಎರಡನೇ ಮನೆಯಲ್ಲಿ ಕೇತು ಕೂಡ ಆರ್ಥಿಕ ವಿಷಯಗಳಲ್ಲಿ ಮಾತುಕತೆಯಲ್ಲಿ ಜಾಗರೂಕತೆ ಅವಶ್ಯಕವೆಂದು ಸೂಚಿಸಲಿದ್ದಾರೆ. ಒಟ್ಟಾರೆ ಈ ಸಮಯದಲ್ಲಿ ಕೆಲವು ರಾಶಿಗಳ ಗ್ರಹ ಸಂಚಾರದ ಪ್ರಭಾವವು ನಿಮಗೆ ಶುಭ ಫಲಿತಾಂಶವನ್ನು ನೀಡಿದರೆ, ಇನ್ನು ಕೆಲವು ಸೂರ್ಯ, ಕೇತು, ರಾಹುವಿನ ಪ್ರಭಾವವು ನಿಮಗೆ ಮಾನಸಿಕ ಒತ್ತಡ, ತೊಂದರೆ, ಕೆಲಸದಲ್ಲಿ ಅಡೆತಡೆಗಳನ್ನು ತರಬಹುದು. ಹಾಗಾಗಿ ಈ ಸಮಯದಲ್ಲಿ ಮಿಶ್ರ ಫಲಿತಾಂಶವನ್ನು ನೀವು ಪಡೆಯಬಹುದಾಗಿದ್ದು, ಕೆಲವು ವಿಷಯಗಳಲ್ಲಿ ಬಹಳ ಜಾಗರೂಕತೆಯಿಂದ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಹಾಗೆ ದುಡುಕು ನಿರ್ಧಾರಗಳಿಂದ ಸಮಸ್ಯೆಗಳು, ಆರ್ಥಿಕ ಗೊಂದಲಗಳು ಉಂಟಾಗಬಹುದು. ಎಚ್ಚರಿಕೆ ಇರಲಿ, ಎಚ್ಚರಿಕೆಯಿಂದ ಮುಂದುವರಿಯಿರಿ. ಎಲ್ಲವೂ ಕೂಡ ಶುಭ ರೀತಿಯಲ್ಲಿ ಫಲಿತಾಂಶವನ್ನು ನೀಡಲಿದೆ. ಈಗ ಪ್ರಮುಖವಾಗಿ ನೋಡೋಣ, ವೃತ್ತಿ ಮತ್ತು ಉದ್ಯೋಗದ ಜೀವನದಲ್ಲಿ ಕಟಕ ರಾಶಿಗೆ ಸೇರಿದ ಜನರು ಯಾವೆಲ್ಲ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ಯಾವ ಸಮಯದಲ್ಲಿ ತೆಗೆದುಕೊಳ್ಳಬೇಕು ಎಂಬುದನ್ನು. ವೃತ್ತಿಪರವಾಗಿ ಕಟಕ ರಾಶಿಗೆ ಸೇರಿದ ಜನರಿಗೆ 10ನೇ ಮನೆಯ ಮೇಲೆ ಗುರುವಿನ ದೃಷ್ಟಿ ಇರುವುದರಿಂದಾಗಿ ಇದು ವೃತ್ತಿ ಕ್ಷೇತ್ರದಲ್ಲಿ ಅನುಕೂಲಕರವಾದ ಸಮಯವಾಗಿರಲಿದೆ. ಗುರುವು ನಿಮಗೆ ಬೇಕಾದಂಥ ಅವಶ್ಯಕವಿರುವಂಥ ಅನುಕೂಲಕರವಾದ ವಾತಾವರಣವನ್ನು ಸೃಷ್ಟಿಸಲಿದ್ದಾನೆ.
ಅಂದಾಗ್ಯೂ ಈ ಸಮಯದಲ್ಲಿ ನಾಲ್ಕನೇ ಮನೆಯಲ್ಲಿ ರವಿ ಅಂದರೆ ಸೂರ್ಯನ ಸಂಚಾರ ಇರುವುದರಿಂದಾಗಿ ನೀವು ಹೆಚ್ಚು ಚಿಂತಿತರಾಗಿ ಮತ್ತು ಅಸಹನೆಯಿಂದ ಇರಬಹುದು. ಈ ಅವಧಿಯಲ್ಲಿ ಮೇಲಾಧಿಕಾರಿಗಳೊಂದಿಗೆ ಗೌರವದಿಂದ ಮತ್ತು ತಾಳ್ಮೆಯಿಂದ ವರ್ತಿಸಲು ಪ್ರಯತ್ನಿಸಿ. ಇದರಿಂದಾಗಿ ವೃತ್ತಿ ಮತ್ತು ಉದ್ಯೋಗದಲ್ಲಿ ಆಗುವ ಅನೇಕ ರೀತಿಯ ಸಮಸ್ಯೆಗಳನ್ನು, ಗೊಂದಲಗಳನ್ನು ಪರಿಹರಿಸಿಕೊಳ್ಳಬಹುದಾಗಿರಲಿದೆ. ಇನ್ನು ಕೆಲ ಸಮಯದ ನಂತರ ಸೂರ್ಯನು ಐದನೇ ಮನೆಗೆ ಕುಜನೊಂದಿಗೆ ಸೇರುತ್ತಾನೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಗಮನ ಸೃಜನಾತ್ಮಕ ಯೋಜನೆಗಳತ್ತ ಬದಲಾಗುತ್ತದೆ ಮತ್ತು ನೀವು ಆತ್ಮವಿಶ್ವಾಸವನ್ನು ಹೆಚ್ಚಾಗಿ ಪಡೆದುಕೊಳ್ಳಲಿದ್ದೀರಿ. ಒಟ್ಟಾರೆ ವೃತ್ತಿ ಕ್ಷೇತ್ರದಲ್ಲಿ, ಉದ್ಯೋಗದಲ್ಲಿ ಉತ್ತಮ ರೀತಿಯ ಬದಲಾವಣೆಯನ್ನು, ಉತ್ತಮ ರೀತಿಯ ಅವಕಾಶಗಳನ್ನು ಗುರುವಿನ ಅನುಗ್ರಹದಿಂದಾಗಿ ಪಡೆಯಬಹುದಾಗಿದ್ದು, ಇನ್ನು ಕೆಲವು ಸಮಯಗಳ ನಂತರ ರವಿಯಿಂದ ಅಂದರೆ ಸೂರ್ಯನಿಂದಲೂ ಕೂಡ ಉತ್ತಮ ರೀತಿಯ ಅವಕಾಶಗಳನ್ನು ಹಾಗೆ ಸಕಾರಾತ್ಮಕ ಪ್ರಭಾವವನ್ನು ನೀವು ಪಡೆಯಬಹುದಾಗಿರಲಿದೆ. ನಿಮ್ಮ ಮೇಲಾಧಿಕಾರಿಗಳೊಂದಿಗೆ, ಸಹೋದ್ಯೋಗಿಗಳೊಂದಿಗೆ ಮಾತನಾಡುವಾಗ ವಾದಗಳನ್ನು ತಪ್ಪಿಸಿ ತಾಳ್ಮೆಯಿಂದ ವರ್ತಿಸಿ. ಇದು ನಿಮಗೆ ಅತ್ಯಂತ ಹೆಚ್ಚಿನ ಯಶಸ್ಸನ್ನು ಹಾಗೆ ನಿಮ್ಮ ಅಪೂರ್ಣ ಕೆಲಸಗಳನ್ನು ಪೂರ್ಣಗೊಳಿಸಲು ಹೆಚ್ಚಿನ ಸಹಕಾರಿಯಾಗಿರಲಿದೆ. ಇದು ಯಶಸ್ಸಿಗೆ ಹಾಗೆ ನಿಮ್ಮ ಉತ್ತಮ ರೀತಿಯ ಸ್ಥಾನದ ಗಳಿಕೆಗೆ ಅವಕಾಶವನ್ನು ನೀಡಲಿದೆ. ಇನ್ನು ಮುಂದಿನದಾಗಿ ಆರ್ಥಿಕ ವ್ಯವಹಾರಗಳು ಕಟಕ ರಾಶಿಯವರಿಗೆ ಈ ಸಮಯದಲ್ಲಿ ಯಾವ ರೀತಿಯಲ್ಲಿ ಇರಲಿದೆ, ಆರ್ಥಿಕವಾಗಿ ಯಾವ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. ಆರ್ಥಿಕವಾಗಿ ಕಟಕ ರಾಶಿಗೆ ಸೇರಿದ ಜನರಿಗೆ ಇದು ಅತ್ಯುತ್ತಮವಾದ ಸಮಯವೆಂದೇ ಹೇಳಬಹುದು. ಏಕೆಂದರೆ ಕಟಕ ರಾಶಿಗೆ ಸೇರಿದ ಜನರು ತಮ್ಮ ಸೃಜನಾತ್ಮಕ ಯೋಜನೆಗಳ ಮೂಲಕ ಅಥವಾ ಹೂಡಿಕೆಗಳ ಮೂಲಕ ಸ್ವಲ್ಪ ಆದಾಯವನ್ನು ಪಡೆಯಲಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಐದನೇ ಮನೆಯಲ್ಲಿ ಕುಜನ ಸಂಚಾರ ಅಂದರೆ ಮಂಗಳನ ಸಂಚಾರವೂ ಆಗಿರಲಿದೆ. ಇದರಿಂದಾಗಿ ನೀವು ಆದಾಯದಲ್ಲಿ ಉತ್ತಮ ಅರಿವನ್ನು ನೋಡಬಹುದಾಗಿದ್ದು, ಇನ್ನು ಶುಕ್ರನು ನಿಮ್ಮ ನಾಲ್ಕನೇ ಮನೆಯಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ನೀವು ಮನರಂಜನೆಗಾಗಿ ಹೆಚ್ಚು ಖರ್ಚು ಮಾಡಬಹುದಾಗಿರಲಿದೆ ಅಥವಾ ಕೆಲವು ಗೃಹೋಪಕರಣಗಳು ಅಥವಾ ವಾಹನವನ್ನು ಖರೀದಿಸಬಹುದಾಗಿದ್ದು, ಈ ಸಮಯದಲ್ಲಿ ನಿಮ್ಮ ಅನವಶ್ಯಕ ಖರ್ಚುಗಳಿಗೆ ಅಥವಾ ಐಷಾರಾಮಿ ವಸ್ತುಗಳ ಖರೀದಿಗಾಗಿ ಹೆಚ್ಚಿನ ಹಣವನ್ನು ಖರ್ಚು ಮಾಡಲಿದ್ದೀರಿ. ಹಾಗಾಗಿ ಆರ್ಥಿಕ ಗೊಂದಲಕ್ಕೆ, ಆರ್ಥಿಕ ಸಮಸ್ಯೆಗಳಿಗೂ ಕೂಡ ಒಳಗಾಗುವ ಸಾಧ್ಯತೆ ಇರಲಿದೆ. ಹೆಚ್ಚಿನ ನಿಯಂತ್ರಣದೊಂದಿಗೆ ನೀವು ಬಜೆಟ್ ರೂಪಿಸಿ ಆರ್ಥಿಕ ವ್ಯವಹಾರವನ್ನು ಮುಂದುವರಿಸಿ. ಅಂದಾಗ್ಯೂ ಎರಡನೇ ಮನೆಯಲ್ಲಿ ಕೇತು ನಿಮ್ಮ ಖರ್ಚುಗಳನ್ನು ನಿಯಂತ್ರಿಸಬೇಕೆಂದು ತಿಳಿಸಿದರೆ, ಕುಟುಂಬದ ಆರ್ಥಿಕ ವಿಷಯದ ಬಗ್ಗೆ ನೀವು ಮಾತನಾಡುವಾಗ ಬಹಳ ಜಾಗರೂಕತೆಯಿಂದ ಇರಬೇಕೆಂದು ಸೂಚಿಸಲಿದ್ದಾನೆ. ಈ ಸಮಯದಲ್ಲಿ ಯಾವುದೇ ರೀತಿಯ ಹೂಡಿಕೆ ಅಥವಾ ವ್ಯಾಪಾರ ವಿಸ್ತರಣೆಗೆ ಆರ್ಥಿಕವಾಗಿ ಮುಂದೆ ಹೋಗುವ ಮುಂಚೆ ತಜ್ಞರ, ಸಲಹೆಗಾರರ ಅಥವಾ ಮನೆ ಹಿರಿಯ ಸದಸ್ಯರ ಮಾತುಗಳನ್ನು ಆಲಿಸಿ 100 ಬಾರಿ ಯೋಚಿಸಿ ಮುಂದುವರಿಯಿರಿ. ಇದರಿಂದಾಗಿ ಆಗುವ ನಷ್ಟ, ಆರ್ಥಿಕ ಗೊಂದಲಗಳನ್ನು ನೀವು ಬಗೆಹರಿಸಿಕೊಳ್ಳಬಹುದಾಗಿರಲಿದೆ. ಇದು ಆರ್ಥಿಕ ವ್ಯವಹಾರಗಳಲ್ಲಿ ಈ ಸಮಯದಲ್ಲಿ ಗ್ರಹ ಸಂಚಾರದ ಪ್ರಭಾವದಿಂದಾಗಿ ನೀವು ಎಚ್ಚರಿಕೆ ವಹಿಸಬೇಕಾದ ಕೆಲವು ವಿಷಯಗಳು ಇವೆಂದು ಹೇಳಬಹುದು. ಇನ್ನು ಮುಂದಿನದ್ದಾಗಿ ಕುಟುಂಬ ಮತ್ತು ಸಂಬಂಧಗಳಲ್ಲಿ ಕಟಕ ರಾಶಿಗೆ ಸೇರಿದ ಜನರು ಯಾವೆಲ್ಲ ರೀತಿಯ ಪ್ರಮುಖ ಬದಲಾವಣೆಯನ್ನು ನೋಡಲಿದ್ದಾರೆ ಎಂಬುದನ್ನು ತಿಳಿಯೋಣ.
ಕುಟುಂಬದ ದೃಷ್ಟಿಯಿಂದ ಈ ಸಮಯವು ನಿಮಗೆ ಉತ್ತಮವಾಗಿರಲಿದೆ. ನಾಲ್ಕನೇ ಮನೆಯಲ್ಲಿ ಶುಕ್ರನು ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಶಾಂತಿಯುತ ಮತ್ತು ಸಂತೋಷದಾಯಕ ಗೃಹ ವಾತಾವರಣವು ಸೃಷ್ಟಿಯಾಗಲಿದೆ. ಇದರಿಂದಾಗಿ ನೆಮ್ಮದಿಯ ವಾತಾವರಣವನ್ನು ನೀವು ನಿಮ್ಮ ಕುಟುಂಬದ ಜೀವನದಲ್ಲಿ ನೋಡಬಹುದಾಗಿರಲಿದೆ. ನೀವು ನಿಮ್ಮ ಕುಟುಂಬ ಸದಸ್ಯರೊಂದಿಗೆ ಒಂದು ಸಮಾರಂಭಕ್ಕೆ ಹಾಜರಾಗಬಹುದಾಗಿದ್ದು, ಇದರಿಂದಾಗಿ ನಿಮ್ಮ ಕುಟುಂಬ ಸದಸ್ಯರ ಮತ್ತು ನಿಮ್ಮ ನಡುವೆ ಇದ್ದಂಥ ಅನೇಕ ರೀತಿಯ ಮನಸ್ತಾಪಗಳು, ಗೊಂದಲಗಳು ಬಗೆಹರಿಯಲಿದೆ. ಉತ್ತಮ ಮತ್ತು ಸಂತೋಷದ ವಾತಾವರಣವನ್ನು ಕೌಟುಂಬಿಕವಾಗಿ ನೀವು ಕಾಣಲಿದ್ದೀರಿ. ಕುಟುಂಬ ಸದಸ್ಯರು ಅಥವಾ ಬಂಧುಗಳೊಂದಿಗೆ ಒಂದು ಯಾತ್ರೆಯನ್ನು, ಪ್ರಯಾಣವನ್ನು ಮಾಡುವ ಸಾಧ್ಯತೆ ಇರಲಿದ್ದು, ಇದು ನಿಮಗೆ ಹೆಚ್ಚಿನ ನೆಮ್ಮದಿಯನ್ನು ಹಾಗೆ ಸಂತೋಷದ ಸಮಯವನ್ನು ನೀಡಲಿದೆ. ಸಂತಾನಕ್ಕಾಗಿ ಕಾಯುತ್ತಿರುವ ಕಟಕ ರಾಶಿಗೆ ಸೇರಿದ ಜನರಿಗೆ ಇದು ಉತ್ತಮ ಸಮಯವಾಗಿದ್ದು, ನೀವು ಶುಭ ಸುದ್ದಿಯನ್ನು ಕೂಡ ಪಡೆಯಬಹುದಾಗಿರಲಿದೆ. ಇನ್ನು ಐದನೇ ಮನೆಯಲ್ಲಿ ಕುಜ ಅಂದರೆ ಮಂಗಳ ಮತ್ತು ಒಂದನೇ ಮನೆಯಲ್ಲಿ ಗುರುವಿನ ಸಂಚಾರದಿಂದಾಗಿ ನೀವು ಈ ಸಮಯದಲ್ಲಿ ಬಹಳ ಎಚ್ಚರಿಕೆಯ ವಿಷಯವಾಗಿ ಮಕ್ಕಳ ಕಡೆ ಹೆಚ್ಚಿನ ಗಮನವನ್ನು ನೀಡಬೇಕಾಗಿರಲಿದೆ. ಮಕ್ಕಳು ಚುರುಕಾಗಿ ಮತ್ತು ಯಶಸ್ವಿಯಾಗುತ್ತಾರೆ. ಆದರೆ ಮಕ್ಕಳ ಬಗ್ಗೆ ಒಂದಿಷ್ಟು ಗಮನ ಇರಿಸಿ. ಇದು ನಿಮಗೆ ಹೆಚ್ಚಿನ ನೆಮ್ಮದಿಯನ್ನು ಹಾಗೆ ಸಂತೋಷವನ್ನು ಹಾಗೆ ಆಗುವ ಅನೇಕ ರೀತಿಯ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲು ಸಹಕಾರಿಯಾಗಿರಲಿದೆ. ಇದು ಕೌಟುಂಬಿಕವಾಗಿ ನೀವು ಅಂದರೆ ಕಟಕ ರಾಶಿಗೆ ಸೇರಿದ ಜನರು ಪಡೆದುಕೊಳ್ಳುತ್ತಿರುವ ಉತ್ತಮ ಯೋಗ ಫಲವೆಂದೇ ಹೇಳಬಹುದು. ಇನ್ನು ಮುಂದಿನದಾಗಿ ಆರೋಗ್ಯ ಪರಿಸ್ಥಿತಿ ಈ ಸಮಯದಲ್ಲಿ ಯಾವ ರೀತಿಯಲ್ಲಿ ಇರಲಿದೆ, ಆರೋಗ್ಯ ದೃಷ್ಟಿಯಿಂದ ಯಾವ ರೀತಿಯ ಎಚ್ಚರಿಕೆಯನ್ನು ತೆಗೆದುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೇನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರ್ತಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಆರೋಗ್ಯದ ದೃಷ್ಟಿಯಿಂದ ಕಟಕ ರಾಶಿಗೆ ಸೇರಿದ ಜನರಿಗೆ ಲಗ್ನದ ಮನೆಯಲ್ಲಿ ಉಚ್ಚ ಗುರುವಿನ ಸಂಚಾರ ಇರುವುದರಿಂದಾಗಿ ಆರೋಗ್ಯವು ತುಂಬ ಉತ್ತಮವಾಗಿರಲಿದೆ. ಇದು ನಿಮ್ಮ ಆರೋಗ್ಯವನ್ನು ಕಾಪಾಡಲಿದೆ. ಅಂದಾಗ್ಯೂ ಈ ಸಮಯದಲ್ಲಿ ನಾಲ್ಕನೇ ಮನೆಯಲ್ಲಿ ನೀಚ ಸ್ಥಿತಿಯಲ್ಲಿ ರವಿಯು ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ಕಟಕ ರಾಶಿಗೆ ಸೇರಿದ ಜನರಿಗೆ ಒಂದಿಷ್ಟು ಒತ್ತಡ ಅಥವಾ ಎದೆಗೆ ಸಂಬಂಧಿಸಿದ ಸಮಸ್ಯೆಗಳು ಉಂಟಾಗಬಹುದು. ಎಂಟನೇ ಮನೆಯಲ್ಲಿ ರಾಹು ಕೂಡ ನೀವು ವಾಹನ ಚಲನೆ ಮಾಡುವಾಗ ಬಹಳ ಜಾಗರೂಕರಾಗಿರಬೇಕು ಎಂಬುದನ್ನು ಸೂಚಿಸಲಿದೆ. ಈ ಸಮಯದಲ್ಲಿ ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳಬಾರದೆಂದು ಸೂಚಿಸಲಿದ್ದು, ಸಮಸ್ಯೆಗಳನ್ನು ತಪ್ಪಿಸಲು ಧ್ಯಾನ ಮಾಡಿ ಹಾಗೆ ಸಾಕಷ್ಟು ವಿಶ್ರಾಂತಿಯನ್ನು ತೆಗೆದುಕೊಳ್ಳಿ. ಇದು ನಿಮಗೆ ನಿಮ್ಮ ಆರೋಗ್ಯದಲ್ಲಿ ಉತ್ತಮ ರೀತಿಯ ಚೇತರಿಕೆಯನ್ನು ಪಡೆದುಕೊಳ್ಳುವಂತೆ ಮಾಡಲಿದೆ. ನಿಮ್ಮ ದಿನಚರಿಯಲ್ಲಿ ವಾಕಿಂಗ್, ಯೋಗದಂಥ ಚಟುವಟಿಕೆಗಳನ್ನು ಅಳವಡಿಸಿಕೊಂಡರೆ ಆರೋಗ್ಯದಲ್ಲೂ ಕೂಡ ಉತ್ತಮ ರೀತಿಯ ಸುಧಾರಣೆಯನ್ನು ನೀವು ಕಾಣಬಹುದಾಗಿರಲಿದೆ. ಇದು ಆರೋಗ್ಯದ ದೃಷ್ಟಿಯಿಂದ ನೀವು ವಹಿಸಬೇಕಾದ ಎಚ್ಚರಿಕೆ ಕ್ರಮವೆಂದೇ ಹೇಳಬಹುದು. ಇನ್ನು ಮುಂದಿನದಾಗಿ ಸ್ವ ಉದ್ಯೋಗ ವ್ಯಾಪಾರವನ್ನು ಮಾಡುವ ಕಟಕ ರಾಶಿಗೆ ಸೇರಿದ ಜನರು ಯಾವೆಲ್ಲ ರೀತಿಯ ಎಚ್ಚರಿಕೆ ಕ್ರಮಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳಬೇಕು ಎಂಬುದನ್ನು ತಿಳಿಯೋಣ. ವ್ಯಾಪಾರಿಗಳಿಗೆ ಈ ಸಮಯ ಸಾಮಾನ್ಯವಾಗಿರಲಿದೆ. ನೀವು ಸೃಜನಾತ್ಮಕ ಆಲೋಚನೆಗಳಿಂದ ಅಂದರೆ ನಿಮ್ಮ ಐದನೇ ಮನೆಯಲ್ಲಿ ಕುಜನ ಸಂಚಾರದಿಂದಾಗಿ ನೀವು ಹೆಚ್ಚಿನ ಚಟುವಟಿಕೆಯಿಂದ ತುಂಬಿರಲಿದ್ದೀರಿ. ಅಂದಾಗ್ಯೂ ಬುಧನು ವಕ್ರಿಯನಾಗಿ ನವೆಂಬರ್ 23ರಿಂದ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ದೊಡ್ಡ ಹೂಡಿಕೆಗಳನ್ನು ಮಾಡುವುದು ಉತ್ತಮವಾಗಿರುವುದಿಲ್ಲ. ಹೊಸ ಒಪ್ಪಂದಗಳು ಹಾಗೆ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಬಹಳ ಜಾಗರೂಕರಾಗಿ ಇರುವುದು, ನಿಮ್ಮ ತಜ್ಞರ ಸಲಹೆಯನ್ನು ಪಡೆಯುವುದು ಬಹು ಮುಖ್ಯವಾಗಿರಲಿದೆ. ಏಕೆಂದರೆ ಇದು ಕೆಲಸವನ್ನು ಪುನಃ ಮಾಡಲು ಕಾರಣವಾಗಬಹುದು. ನಿಮ್ಮ ಲಾಭಗಳನ್ನು ಬಲಪಡಿಸಲು ನೀವು ಈ ಸಮಯದಲ್ಲಿ ನಿಮ್ಮ ಉದ್ಯೋಗದ ಮೇಲೆ ಹೆಚ್ಚಿನ ಗಮನವನ್ನು ನೀಡಬೇಕಾಗಿರಲಿದೆ. ವ್ಯಾಪಾರ ವ್ಯವಹಾರಗಳಲ್ಲಿ, ವಿಸ್ತರಣೆಗಳಲ್ಲಿ, ಹೂಡಿಕೆಗಳಲ್ಲಿ ಬಹಳ ಎಚ್ಚರಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ಇನ್ನು ಮುಂದಿನದಾಗಿ ವಿದ್ಯಾರ್ಥಿಗಳ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಯು ಇರಲಿದೆ ಎಂದು ತಿಳಿಯೋಣ. ವಿದ್ಯಾರ್ಥಿಗಳಿಗೆ ಇದು ಅದ್ಭುತ ಫಲಿತಾಂಶವನ್ನು ಪಡೆದುಕೊಳ್ಳುವ ಸಮಯವಾಗಿರಲಿದೆ. ನಿಮ್ಮ ಐದನೇ ಮನೆಯಲ್ಲಿ ಕುಜ ಸ್ವಕ್ಷೇತ್ರದಲ್ಲಿ ತನ್ನ ಸಂಚಾರವನ್ನು ಮಾಡುವುದರಿಂದಾಗಿ ನಿಮ್ಮ ಮನಸ್ಸು ಚುರುಕಾಗಿ ಹಾಗೆ ತಾರ್ಕಿಕವಾಗಿ ಮತ್ತು ಏಕಾಗ್ರತೆಯಿಂದ ಇರುತ್ತದೆ. ನವೆಂಬರ್ 16ರಿಂದ ರವಿ ಕೂಡ ಇಲ್ಲಿ ಸೇರುವುದರಿಂದಾಗಿ ನಿಮ್ಮ ಆತ್ಮವಿಶ್ವಾಸವು ಹೆಚ್ಚಾಗಲಿದೆ. ನೀವು ಕಷ್ಟಪಟ್ಟು ಕೆಲಸ ಮಾಡಿ ಬಯಸಿದ ಫಲಿತಾಂಶವನ್ನು ಸಾಧಿಸಬಹುದಾಗಿರಲಿದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗುವ ಮುನ್ನ ಬಹಳ ಎಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳಿ. ಹಾಗೆ ಇದರಿಂದಾಗಿ ನೀವು ಹೆಚ್ಚಿನ ಯಶಸ್ಸನ್ನು ಹಾಗೆ ಉತ್ತಮ ರೀತಿಯ ಫಲಿತಾಂಶವನ್ನು ಸಾಧಿಸಲು ಇದು ಸಹಕಾರಿಯಾಗಿರಲಿದೆ. ಇನ್ನು ಈ ಸಮಯದಲ್ಲಿ ನೀವು ತಪ್ಪದೆ ಮನೆಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವುದು, ಹಾಗೆಯೇ ಕಪ್ಪು ಎಳ್ಳನ್ನು ಶನಿವಾರದ ದಿನ ದಾನ ಮಾಡುವುದು ನಿಮಗೆ ಉತ್ತಮ ರೀತಿಯ ಶ್ರೇಯಸ್ಕರ ಫಲಿತಾಂಶವನ್ನು ನೀಡಲಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇವತ್ತಿನ ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಓಂ ಮಹಾಲಕ್ಷ್ಮಿಯೇ ನಮಃ, ಸೂರ್ಯದೇವಾಯ ನಮಃ ಎಂಬ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.